ಅಪ್ಪ ನಮ್ಮನ್ನ ತಬ್ಲೆ ಮಾಡ್ಬಿಟ್ಟು ಹೋಗ್ಬಿಟ್ಟಲ್ಲಪ್ಪ. ಅಪ್ಪ
ಹೋಗಿ ಒಂದು ಅರ್ಧ ಗಂಟೆನೂ ಆಗಿಲ್ಲ, ಯಾರೋ ಫೋನ್ ಮಾಡಿ ನಿನ್ನ ಗಂಡನಿಗೆ ಯಾರೋ ಚಾಕು ಹಾಕ್ಬಿಟ್ಟವ್ರೆ ಅಂತ. ನಾನು ಇಲ್ಲಿಂದ ಹೋದೆ. ಹೋಗೋ ಹೊತ್ತಿಗೆ ಕತ್ತೆ ಕೊಯ್ದು ಬಿಟ್ಟಿದ್ರಪ್ಪ ನನ್ನ ಗಂಡನಿಗೆ. ಕತ್ತು ಕೊಯ್ದು ಹೊಟ್ಟೆ ಎಲ್ಲ ಬಗ್ದು ಬೋಟಿ ಕಲೀಜ ಎಲ್ಲ ತೆಗೆದ್ಬಿಟ್ಟು ಗೋಮಾಳೆನೇ ಕೊಯ್ದು ಬಿಟ್ಟಿದ್ರಪ್ಪ. ರಕ್ತ ಹರಿತಾ ಇತ್ತು. ನನ್ನ ಗಂಡ ಅಲ್ಲೇ ಸತ್ತೋಗ್ಬಿಟ್ಟಿದ್ರು.
ಹೋಗ್ಬಿಟ್ಟಲ್ಲಪ್ಪ ರಕ್ತದ ಮಡವಲ್ಲಿ. ಅದೇ ರಕ್ತ ಕರ್ಸಿ ಅವ್ರನ್ನ ಸಾಯಿಸ್ಬೇಕಪ್ಪ.
ಅವ್ರಿಗೆ ಮಾತ್ರ ಒಳ್ಳೇದಾಗಬಾರ್ದು, ಅವ್ರಿಗೆ ಎನ್ಕೌಂಟ್ರ್ ಮಾಡಿ ಸಾಯಿಸ್ಬೇಕು. ನನ್ನ ಗಂಡನಿಗೆ ಯಾರು ಚಾಕು ಹಾಕಿದ್ರು ಅವ್ರಿಗೆ ಹಂಗೆ ಕೊಲೆ ಮಾಡಬೇಕು.
ಚಾಕು ಹಾಕಿರೋದಲ್ಲ, ಕುಯ್ದಿರೋದು ಕತ್ತು.
ಕೊಯ್ದಿರೋದು ಗಂಟ್ಲು ಕೊಯ್ದು ಕತ್ತಿಗೆಲ್ಲ ಚಾಕು ಹಾಕಿ ಕೊಯ್ದು ಮೈಗೈಯೆಲ್ಲ ಒಡೆದು ದೊಣ್ಣೆ ತಗೊಂಡು ಒಡೆದವ್ರಪ್ಪ.
ಎಷ್ಟೊತ್ತವರೆಗೂ ಕುಯ್ತಾರಪ್ಪ. ಅಪ್ಪ ನಿನ್ನ ಎಷ್ಟೊತ್ತವರೆಗೂ ಇಟ್ಕೊಂಡು ಕುಯ್ತಾರಪ್ಪ.
ಜೀವ ತಗೊಂಬರಕ್ಕಾಗುತ್ತಾ ನೀವು?
ಅಪ್ಪ ಆಚೆ ಬೇಗ ಬಾರಪ್ಪ. ಅಪ್ಪ ಎಲ್ಲರೂ ಕಾಯ್ತಾ ಇದ್ದೀವಿ ಅಪ್ಪ.
ಹೋಗಿರೋ ಜೀವ ಬರುತ್ತಾ ಹೇಳಿ ನೋಡೋಣ. ನಮ್ಮ ಅಣ್ಣನ್ ಕೊಡಿಸ್ತೀರಾ ನೀವು? ಅಷ್ಟು ಒಳ್ಳೆ ವ್ಯಕ್ತಿನ ನೀವು ಕೊಡ್ಸಕ್ಕಾಯ್ತದ ಹೇಳಿ ನೀವು?
ಅಪ್ಪ ಅಪ್ಪ ರಾತ್ರಿ ಕಾಯ್ತಾ ಇದೀವಿ ಬಾರಪ್ಪ.
ನಮ್ ಗಂಡ ನೀರ್ ಕೊಡ್ತಾ ಇದ್ದವ್ರೆ, ಹೋಗ್ತಿ ಹೊಂಟೋದ್ರಲ್ಲ ಸರ್.
ಅಪ್ಪ ಎಲ್ಲ ಕುತ್ಕೊಂಡು ಕಾಯ್ತಾ ಇದೀವಲ್ಲಪ್ಪ.
ನ್ಯಾಯ ಕೊಡ್ಸಿ ಸರ್, ನಮ್ಗೆ ನ್ಯಾಯ ಕೊಡ್ಸಿ, ನ್ಯಾಯ ಕೊಡ್ಸಿ ಸರ್.
ಅಪ್ಪ ಅಪ್ಪ
ಯಾವಾಗ್ಲೂ ಬನ್ನಿ ಬನ್ನಿ ಅವರು ನಮ್ಮ ಅಣ್ಣನ್ಗೆ ಯಾವಾಗ್ಲೂ ಇದ್ ಮಾಡ್ತಾ ಇದ್ರು.
ಇನ್ನು ಎಷ್ಟೊತ್ತನಕ ಕೊಡ್ತಾರ ಆಚೆ?
ಈ ಸಲ ಇದ್ದಿದ್ದಂಗೆ ಈ ತರ ಮೋಸದಿಂದ ಮಾಡ್ಬಿಟ್ಟವ್ರೆ ಸರ್ ಅವ್ರಿಗೆ. ಅಯ್ಯೋ, ಶಿಕ್ಷೆ ಕೊಡಿ ಸರ್, ನ್ಯಾಯ ಕೊಡ್ಸಿ.
ಅಪ್ಪ ಅಪ್ಪ ಬೇಗ ಬಾಪ ಆಚೆ. ಅಪ್ಪ ಎಲ್ಲ ಕಾಯ್ತಾ ಇದೀವಪ್ಪ. ಅಪ್ಪ ಒಂದ್ ಮಾತು ಮಾತಾಡ್ದೆ ಅಷ್ಟೊತ್ರ. ಅಪ್ಪ ಬೇಗ ಬಾಪ ಆಚೆ. ಅಪ್ಪ ಎಲ್ಲ ಕಾಯ್ತಾ ಇದೀವಪ್ಪ. ಅಪ್ಪ ಒಂದ್ ಮಾತು ಮಾತಾಡ್ದೆ ಅಷ್ಟೊಂದ್ ರಕ್ತ ಸುರ್ಸ್ಕೊಂಡು ಹೋಗ್ಬಿಟ್ಟಲ್ಲಪ್ಪ ರಕ್ತದ ಮಡವಲ್ಲಿ. ಅದೇ ರಕ್ತ ಕರ್ಸಿ ಅವ್ರನ್ನ ಸಾಯಿಸ್ಬೇಕಪ್ಪ. ಅಪ್ಪ ನಮ್ಮನ್ನ ತಬ್ಲೆ ಮಾಡ್ಬಿಟ್ಟು ಹೋಗ್ಬಿಟ್ಟಲ್ಲಪ್ಪ. ಅಪ್ಪ ಹೋಗ್ಬಿಟ್ಟಲ್ಲಪ್ಪ ರಕ್ತದ ಮಡವಲ್ಲಿ. ಅದೇ ರಕ್ತ ಕರ್ಸಿ ಅವ್ರನ್ನ ಸಾಯಿಸ್ಬೇಕಪ್ಪ.
ನನ್ನ ಗಂಡನ ಸಾಯಿಸ್ಬಿಟ್ರಪ್ಪ. ನನ್ನ ಗಂಡನ ಸಾಯಿಸ್ಬಿಟ್ರು. ನಾನೇನು ಮಾತಾಡ್ಲ ಅಪ್ಪ? ಏನಂತ ಹೇಳಪ್ಪ, ಅಪ್ಪ ಏನಂತ ಹೇಳಪ್ಪ?
ನಿಮ್ಮ ಹಸ್ಬೆಂಡ್ಗೂ ಅವ್ರಿಗೂ ಏನಾದ್ರು ಪರಿಚಯ ಇತ್ತಾ?
ಅಪ್ಪ 10 ವರ್ಷದಿಂದ ನಮ್ಮ ಜಮೀನಿಗೆ ಮೇಲೆ ಬರ್ತಾ ಇದ್ರಪ್ಪ. ನಮ್ಮ ಜಮೀನೇ ಬೇರೆ, ಅವ್ರ ಜಮೀನೇ ಬೇರೆ.
ಹ್ಮ್
ಬಂದು ಬಂದು ಜಮೀನ್ ಹತ್ರ ವರ್ಷಕ್ಕೊಂದ್ಸಲ ಬಂದು ಗಲಾಟೆ ಮಾಡ್ತಾಯಿದ್ರು.
ಹ್ಮ್
ಮಕ್ಕಳೆಲ್ಲ ಜಗಳ ಮಾಡಬೇಡ್ರಿ ಅಂತ ಸಮಾಧಾನ ಮಾಡಿ ಅವರು ಕಾನೂನು ಬಗ್ಗೆ ನಾವು ಬಗೆಹರಿಸ್ಕೊಳ್ಳೋಣ ಅಂತ ಟೇಷನ್ಗೆ ಹೋಗಿ ಪೇಪರೆಲ್ಲ ಕೊಟ್ಟು ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಂದಾಗ ಸುಮ್ಮನೆ ಹೋಯ್ತಾಯಿದ್ರು.
ಹ್ಮ್
ಈಗ ಒಂದು ತಿಂಗಳಲ್ಲಿ ಬಂದಿದ್ದರು, ಗಲಾಟೆ ಮಾಡಿದ್ರು. ಲೋ ನೀನು ಎತ್ತುತ್ತೀವಿ ಅಂತ ಅಂದ್ರಪ್ಪ. ನಾನು ಹೊಡೆದೆ ಅವ್ರಿಗೆ, ಯಾಕ್ರೋ ಹಂಗಂತೀರ ನನ್ನ ಗಂಡನ್ನ ಅಂತ.
ಹ್ಮ್.
ಅವರೇ ಇವತ್ತು ಈ ಕೆಲಸ ಮಾಡವ್ರೆ ಕಣಪ್ಪ.
ಎಷ್ಟು ಎಕರೆ ಇತ್ತು ಮೇಡಮ್ ನಿಮ್ಮ ಜಮೀನು? ಎಷ್ಟು ಎಕರೆ ಇತ್ತು?
ನಮ್ಮದು 4 ಎಕರೆ ಜಮೀನಪ್ಪ.
ಸಂಪೂರ್ಣವಾಗಿ ನಿಮ್ಮ ಹೆಸರಿಗೆ ಇತ್ತಾ ಅದೆಲ್ಲ?
ಹೌದಪ್ಪ, ನನ್ನ ಗಂಡನ ಹೆಸರಲ್ಲೇ ಇತ್ತು. ಅಣ್ಣ ತಮ್ಮದಿರಿಗೆಲ್ಲ ಭಾಗ ಮಾಡಿ ನಮ್ಮ ಅತ್ತೆ ಜಮೀನದು.
ಹ್ಮ್ ಹ್ಮ್. ಅವ್ರಿಗೇನು ಸಂಬಂಧ ಪಟ್ಟಿರ್ಲಿಲ್ವ ಇದು?
ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ.
ಎಂತಕ್ಕೆ ಬರ್ತಾ ಇತ್ತು ಅವಾಗ ಅವಾಗ?
ಸುಮ್ಮನೆ ಬರ್ತಾಯಿದ್ರಪ್ಪ ಅವರು. ನಮ್ಮದು ಜಮೀನು ಅಂತ ಬರ್ತಾಯಿದ್ರು.
ಹಾಂ ಹಾಂ.
ಅವ್ರ ಡಾಕ್ಯುಮೆಂಟ್ಸೇ ಬೇರೆ, ನಮ್ಮ ಡಾಕ್ಯುಮೆಂಟ್ಸೇ ಬೇರೆ. ನನ್ನ ಗಂಡನ ಹತ್ರ ಎಲ್ಲ ಡಾಕ್ಯುಮೆಂಟ್ಸು ಐತಪ್ಪ.
ಹ್ಮ್ ಹ್ಮ್
ತಗೊಂಡೋಗಿ ಟೇಷನ್ಗೆ ಕೊಡ್ತಾಯಿದ್ರು. ಅವಾಗ ಸುಮ್ಮನಾಗ್ತಿದ್ರು ಅವರು, ಕಂಪ್ಲೇಂಟ್ ತೊಗೊತಾಯಿದ್ರು, ಸುಮ್ಮನಾಗ್ಬಿಡ್ತಾಯಿದ್ರಪ್ಪ.
ಹ್ಮ್ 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 ಹ್ಮ್. ಯಾವಾಗ ನಿನ್ನೆ ನೈಟ್ ಏನು ನಡೀತು ಇನ್ಸಿಡೆಂಟ್?
ಏನೂ ನಡೆದಿಲ್ಲಪ್ಪ.
ಹ್ಮ್
ಮನೇಲಿ ಮಾಮೂಲಿ ಬಂದರು, ಊಟ ಮಾಡಿದ್ರು, ಮಲಗಿದ್ರು.
ಹ್ಮ್
ಯಾರೋ ಫೋನ್ ಮಾಡ್ತಾವ್ರೆ, ಹೋಯ್ತಾ ಇದ್ದೀನಿ ಅಂದರು. ಸರಿ ಓಡ್ ಬಾಪ್ಪ ಅಂದೆ, ಅಷ್ಟೇನಪ್ಪ.
ಹ್ಮ್
ಹೋಗಿ ಒಂದು ಅರ್ಧ ಗಂಟೆನೂ ಆಗಿಲ್ಲ, ಯಾರೋ ಫೋನ್ ಮಾಡಿ ನಿನ್ನ ಗಂಡನ್ಗೆ ಯಾರೋ ಚಾಕು ಹಾಕ್ಬಿಟ್ಟವ್ರೆ ಅಂತ.
ಹ್ಮ್.
ನಾನು ಇಲ್ಲಿಂದ ಹೋದೆ. ಹೋಗೋ ಹೊತ್ತಿಗೆ ಕತ್ತೆ ಕೊಯ್ದು ಬಿಟ್ಟಿದ್ರಪ್ಪ ನನ್ನ ಗಂಡನಿಗೆ. ಕತ್ತು ಕೊಯ್ದು ಹೊಟ್ಟೆ ಎಲ್ಲ ಬಗ್ದು ಬೋಟಿ ಕಲೀಜ ಎಲ್ಲ ತೆಗೆದ್ಬಿಟ್ಟು ಗೋಮಾಳೆನೇ ಕುಯ್ದು ಬಿಟ್ಟಿದ್ರಪ್ಪ. ರಕ್ತ ಹರಿತಾ ಇತ್ತು. ನನ್ನ ಗಂಡ ಅಲ್ಲೇ ಸತ್ತೋಗ್ಬಿಟ್ಟಿದ್ರು. ಅವ್ರಿಗೆ ಮಾತ್ರ ಒಳ್ಳೇದಾಗಬಾರ್ದು, ಅವ್ರಿಗೆ ಎನ್ಕೌಂಟ್ರ್ ಮಾಡಿ ಸಾಯಿಸ್ಬೇಕು. ನನ್ನ ಗಂಡನ್ಗೆ ಯಾರು ಚಾಕು ಹಾಕಿದ್ರು ಅವ್ರಿಗೆ ಹಂಗೆ ಕೊಲೆ ಮಾಡಬೇಕು.
ಚಾಕು ಹಾಕಿರೋದಲ್ಲ, ಕುಯ್ದಿರೋದು ಕತ್ತು.
ಕುಯ್ದಿರೋದು ಗಂಟ್ಲು ಕೊಯ್ದು ಕತ್ತಿಗೆಲ್ಲ ಚಾಕು ಹಾಕಿ ಕೊಯ್ದು ಮೈಗೈಯೆಲ್ಲ ಒಡೆದು ದೊಣ್ಣೆ ತಗೊಂಡು ಒಡೆದವ್ರಪ್ಪ. ಅವ್ರು ಮಾತ್ರ ಸುಮ್ಮನೆ ಬಿಡಬೇಡಿ ಅಪ್ಪ, ನಮಗೆ ನ್ಯಾಯ ಕೊಡಿಸಿ.
ಎಷ್ಟು ಜನ ಇದ್ರಂತೆ ಮೇಡಮ್?
ಗೊತ್ತಿಲ್ಲಪ್ಪ ಎಷ್ಟು ಜನ ಇದ್ದರು ಅಂತ, ನನಗೇನು ಗೊತ್ತಿಲ್ಲಪ್ಪ.
ಅವ್ರ ಹೆಸರೇನಾದ್ರು ಗೊತ್ತಾ ಕೊಲೆ ಮಾಡಿದವರು?
ಎಲ್ಲ ಅಲ್ಲಿ ನಮ್ಮ ಮಕ್ಳಿಗೆ ಗೊತ್ತು, ನನಗೇನು ಗೊತ್ತಿಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಇವ್ರ ವಿಚಾರಕ್ಕೆ ಏನು ಹೇಳಿರ್ಲಿಲ್ವಾ ನಿಮ್ಮ ಹಸ್ಬೆಂಡು?
ಅಪ್ಪ ನಮ್ಮ ಹಸ್ಬೆಂಡ್ ಏನು ಹೇಳಿರ್ಲಿಲ್ಲಪ್ಪ. ಹೋದ ಸಲ ಬಂದಾಗ ಕಂಪ್ಲೇಂಟ್ ಕೊಟ್ಟಿದ್ರು ಟೇಷನಲ್ಲಿ, ಅಷ್ಟೇನಪ್ಪ.
ಹ್ಮ್.
ಇವಾಗ ಹಿಂಗೆ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ.
ಅವ್ರ ಮೇಲೆ ನಿಮ್ಮ ಹಸ್ಬೆಂಡ್ ಕಂಪ್ಲೇಂಟ್ ಕೊಟ್ಟಿದ್ರು?
ಕೊಟ್ಟಿದ್ರಪ್ಪ, ಹೋದ ಸಲ ಬಂದಿದ್ರಲ್ಲ ಜಮೀನು ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರು.
ಹ್ಮ್
ಇವರಿಂದ ನನಗೆ ತೊಂದರೆ ಆಯ್ತೈತೆ ಅಂತ ಇದು ಜಮೀನು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿ ತೋರಿಸಿದ್ರು.
ಹ್ಮ್ ಹ್ಮ್
ಅದಕ್ಕೆ ಪೊಲೀಸವ್ರು ಕಂಪ್ಲೇಂಟ್ ತೊಗೊಂಡು ನಿಮ್ಮದೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗೈತೆ, ಹೋಗಿ ಇನ್ನೊಂದು ಸಲ ಬಂದರೆ ನೋಡ್ತೀವಿ ಅಂದರು.
ಹ್ಮ್
ಅವರು ಕರೆದು ಎಚ್ಚರಿಕೆ ಕೊಟ್ಟು ಕಳಿಸಿದ್ರಪ್ಪ. ಇವಾಗ ಹಿಂಗೆ ಮಾಡಿಬಿಟ್ರಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಪೊಲೀಸ್ನವ್ರು ಹೇಳಿದ್ರು ಕೂಡ ಹಿಂಗೆ ಮಾಡಿದ್ದಾರೆ.
ಹ್ಞೂ ಮಾಡಿದವ್ರಪ್ಪ. ಅಲ್ಲಿ ವಾರ್ನಿಂಗ್ ಕೊಟ್ಟು ಕಳಿಸಿದ್ರಪ್ಪ ಪೊಲೀಸವರು.
ಹ್ಮ್ ಹ್ಮ್
ಮತ್ತೆ ಹಿಂಗೆ ಮಾಡಿಬಿಟ್ರಲ್ಲಪ್ಪ ಒಂದು ತಿಂಗಳಿಗೆ.
ಹ್ಮ್ ಹ್ಮ್
ಹೋದ ತಿಂಗ್ಳು 5ನೇ ತಾರೀಕು ಗಲಾಟೆ ಮಾಡಿದ್ದು ಬಂದು.
ಹ್ಮ್ ಹ್ಮ್. ನಿಮ್ಮ ಕುಟುಂಬಕ್ಕೆ ನಿಮ್ಮ ಯಜಮಾನರನ್ನೇ ಆಧಾರ?
ನಮ್ಮ ಯಜಮಾನ್ರ ಆಧಾರಪ್ಪ. ನನ್ನ ಮಗ ಒಬ್ಬ ಇದ್ದಾನೆ, ನಮಗೆ ಯಾರೂ ಇಲ್ಲಪ್ಪ.
ಹ್ಮ್
ನಮ್ಮ ಯಜಮಾನ್ರೇ ಎಲ್ಲನೂ ಇದು ನಮ್ಮ ಕುಟುಂಬಕ್ಕೆಲ್ಲ ಅವರೇ ಅಪ್ಪ ಆಧಾರ.
ಹ್ಮ್
ಅಂಥವ್ರನ್ನ ಹಿಂಗೆ ಮಾಡಿಬಿಟ್ರಲ್ಲಪ್ಪ.
ಹ್ಮ್.
ಅಕ್ಕ ತಂಗೀರು, ಅಣ್ಣ ತಮ್ಮದಿರು, ಅಣ್ಣ ತಮ್ಮದಿರ್ಗೆ ಎಲ್ಲರಿಗೂ ಅವರೇ ಅಪ್ಪ ದೊಡ್ಡವರು, ಎಲ್ಲರಿಗೂ ಅವರೇ ಆಧಾರ.
ತಮ್ಮ ಹೆಸರು?